ದೇವಿ ದರ್ಶನಕ್ಕೆ ಚಾಮುಂಡಿ ಬೆಟ್ಟದ ಸರ್ಕಾರಿ ಅಧಿಕಾರಿಗಳೇ UPI payment ತೆಗೆದುಕೊಳ್ಳುತ್ತಿಲ್ಲ, cash ಕೊಡಿ ಎಂದು ಕೇಳ್ತಿದ್ದಾರೆ. ಇದು ಹಣ ನುಂಗುವ ಪ್ಲಾನ, UPIಗೆ ಕೆಟ್ಟ ಹೆಸರು ತರುವ ಸಿದ್ದರಾಮಯ್ಯನ ಯೋಜನೆಯೋ ಎಂದು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಶ್ನೆ ಮಾಡಲಾಗಿದೆ. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ.
PRO number ಕೊಡಿ ಅಥವಾ ನಿಮ್ಮ ಮ್ಯಾನೇಜರ್ ನಂಬರ್ ಕೊಡಿ.
AEO number ಕೊಡ್ತೀನಿ
ಯಾಕೆ ಫೋನ್ ಪೇ ಯಾಕೆ ಇಟ್ಟಿಲ್ಲ ನೀವು ಇಲ್ಲಿ?
ಸ್ವಾಮಿ. ಹೇಳ್ತಾ ಇದ್ದೀರ, ಇಲ್ಲಿ ಹೆಲಿಪ್ಯಾಡ್ಗೆ ಹೋಯ್ತು, ಬರ್ತಾ ಇದೆ.
ಸ್ಕ್ಯಾನರ್, ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಟ್ಕೊಂಡಿರಲ್ವ ನೀವು?
ನಾನು ಏನು ಹೇಳಿ ಸರ್, ಅವರೆಲ್ಲ ಅಕೌಂಟ್ಸ್ ಎಲ್ಲ ಕೊಡಬೇಕಲ್ಲ ಸರ್ ಅವರು.
ಯಾರು ಹಾಕೊಂಡು ಒಂದು ಸ್ಕ್ಯಾನರ್ ಇಟ್ಕೊಳಕ್ಕಾಗಲ್ವಾ ನಿಮ್ಗೆ ಇಲ್ಲಿ?
ಆಯಿತು, ಇಟ್ಕೋತೀವಿ ಬಿಡಿ, ಇಟ್ಕೋತೀವಿ ಸರ್, ಇವಾಗ ಇಟ್ಕೋತೀವಿ
ಹಾ, ಕೊಡಿ ಸ್ಕ್ಯಾನರ್ ತೆಗೆದು ನಾನು ಸ್ಕ್ಯಾನರ್ ಮಾಡ್ತೀನಿ. ಕ್ಯಾಶ್ ತಗೊಂಬರಕ್ಕಾಗಲ್ಲ.
ಸ್ವಾಮಿ. ಈಗ ತಂದು
ಗೌರ್ಮೆಂಟ್ ಅಲ್ಲಿ ಬೇಕು ಅಂತ ಫೋನ್ ಪೇ ಇದು ಮಾಡಬಾರ್ದು ಅಂತ ಮಾಡ್ತೀರಾ? ಯಾರು ಹೇಳ್ಕೊಟ್ಟಿದ್ದಾರೆ?
ಆ ಥರ ಏನಿಲ್ಲ ಸರ್ ಅಲ್ಲಿ ಅವ್ರಿಗೆಲ್ಲ.
ಸಿದ್ದರಾಮಯ್ಯ ಹೇಳಿದಾರಾ?
ಯಾಕೆ ಸಿದ್ದರಾಮಯ್ಯ ಹೇಳ್ತಾರೆ ಸರ್?
ಮತ್ತೆ ಫೋನ್ ಪೇ ಸ್ಕ್ಯಾನರ್ ಇಡಿ ಸ್ವಾಮಿ. ನೀವು ಜನಗಳೆಲ್ಲ ಕ್ಯಾಶ್ ಇಲ್ಲಿ ತಗೊಂಡ್ಬರ್ತಾರೆ ಹೋಗ್ಬಿಟ್ಟಿರಿಂದ.
ಆಯ್ತು ಆಯ್ತು ಸ್ವಾಮಿ, ಇವತ್ತು ಆಯಿತು.
ಟೂರಿಸ್ಟ್ ಡೆಸ್ಟಿನೇಷನ್ ಇದು. ಏ ಆಯ್ತು ಅಂತಲ್ಲ, ನೀವು ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ, ಇಡ್ತೀನಿ ಅಂತ ಹೇಳಿದ್ನಲ್ಲ, ಇಡ್ತೀನಿ ಸ್ವಾಮಿ, ತರ್ತೀನಿ, ಈಗ ತರಿಸ್ತೀನಿ ಇವಾಗಲೇ.
ಇಡಿ. ಯಾವಾಗ ಇಡ್ತೀರಾ? ಅದೇ ಹೇಳಿದ್ನಲ್ಲ, ಕೊಳ್ಳೆ ಹೇಳಿದ್ರೆ ಊರು ಬಾಗ್ಲಾಕೋದ್ರಿಂದ ಆ ತರ ಆಯ್ತು ಇಲ್ಲಿ.
ಆಯ್ತು ಸ್ವಾಮಿ, ತಗೊಳ್ಳಿ.
ನಂಗೆ ಸ್ಕ್ಯಾನರ್ ಇಡಿ ಸರ್ ನೀವು.
ಆಯ್ತು ಸರ್, ತರಿಸ್ತೀನಿ ಇವಾಗಲೇ.
ತರ್ಸಿ ಇವಾಗ, ನಂಗೆ ಬೇಕು. ನಂಗೆ ಫೋನ್ ಕ್ಯಾಶ್ ಕೊಡಕ್ ಆಗಲ್ಲ ನಾನು.
ಕೊಟ್ಟಲ್ಲ ಸ್ವಾಮಿ, ಕೊಟ್ಟು ತಗೊಳ್ಳಿ, ತರಿಸ್ತೀನಿ.
ನನಗೆ ಬೇರೆಯವರೆಲ್ಲ ವೇಟ್ ಮಾಡ್ತಿಲ್ವಲ್ಲ, ಕಳ್ಸಿ ಕ್ಯಾಶ್.
ಆಯ್ತು, ಕೊಡ್ತೀನಿ ತಗೊಳ್ಳಿ ಸ್ವಾಮಿ.
ಸ್ಕ್ಯಾನರ್ ಇಡ್ರಿ. ಏನು ಯಾಕೆ ಸ್ಕ್ಯಾನರ್ ಯಾಕೆ ಇಡ್ತಾ ಇಲ್ಲ ನೀವು?
ಸ್ವಾಮಿ, ಇದು ಹೆಲಿಪ್ಯಾಡ್ಗೆ
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ? ಇಡ್ತೀನಿ ರೇ. ಒಂದು ಎಕ್ಸ್ಟ್ರಾ ಸ್ಕ್ಯಾನರ್ ಇಡಕ್ಕಾಗಲ್ವೇನ್ರಿ? ಮ್ಯಾನೇಜರ್ ಕರೀರಿ, ಯಾರನ್ನೇ ಕರೀರಿ ನಿಮ್ಮ ಮ್ಯಾನೇಜರ್ನ.
ಅಲ್ಲಿ ಆಫೀಸ್ ಇದೆ ಹೋಗಿ ಸ್ವಾಮಿ, ಆಫೀಸ್ ಇದೆ, ಕೊಟ್ಟು ತರಿಸ್ತೀನಿ ಅಂತ ಹೇಳಿದ್ನಲ್ಲ
ಕರ್ಸಿ ಫಸ್ಟ್. ಸ್ಕ್ಯಾನರ್ ಇಡಿ ಫಸ್ಟ್.
ಆಯ್ತು ಸ್ವಾಮಿ.
ಜನಗಳಿಗೆ ಇದು ಮಾಡ್ತಾ ಇಲ್ಲ, ಕ್ಯಾಶ್ ತಗೊಂಡ್ಬರ್ಬೇಕು ಅಂತ ಇಲ್ಲಿ.
ಏನು ಆ ಥರ ಏನಿಲ್ಲ sir, ATM ಇಲ್ಲೇ ಇದೆ.
ಎಲ್ಲಿಂದ ATM ಹುಡ್ಕೊಂಡು ಹೋಗಕ್ಕಾಗತ್ತಾ ಇಲ್ಲಿ? ಬೇಕಾಗಿಲ್ಲ ನನಗೆ. ನಾನು ಕ್ಯಾಶ್ ಬೇಡಪ್ಪ, ನಾನು ಕ್ಯಾಶ್ ವ್ಯವಹಾರ ಮಾಡಲ್ಲ.
ಆಯಿತು ಸರ್, ಆಯಿತು.
ಸ್ಕ್ಯಾನರ್ ಯಾಕೆ ಇಟ್ಟಿಲ್ಲ ಹೇಳಿ ಫಸ್ಟ್.
ಸ್ಕ್ಯಾನಲ್ಲಿ ಇದಕ್ಕೆ ಹೋಗಿದೆ ಸರ್, ಹೆಲಿಪ್ಯಾಡ್ಗೆ ಹೋಯ್ತು ಬಂದು.
ಸ್ಕ್ಯಾನರ್ ತಗೊಂಡೋಗ್ಯಾರ ಅಲ್ಲಿಗೆ? ಏನಕ್ಕೆ ತಗೊಂಡೋಗ್ಯಾರ ಹೆಲಿಪ್ಯಾಡ್ಗೆ?
ಹ್ಞೂ ಸರ್, ಟಿಕೆಟ್ ಅಲ್ಲ ಸರ್, ಅಲ್ಲಲ್ವ ಕೊಡ್ತಾ ಇದ್ದೆ, ಅಲ್ಲೇ ಕೊಡ್ತಾ ಇದ್ದಲ್ವ ಸರ್ ಟಿಕೆಟ್, ಎರಡು ಅಲ್ಲೇ ಹೋಗಿದ್ದೆ ಸರ್.
ಆ ಎಕ್ಸ್ಟ್ರಾ ಸ್ಕ್ಯಾನರ್ ಇಟ್ಕೊಂಡಿಲ್ವಾ ನಿಮ್ಗೆ? ಕರೀರಿ, ಯಾರು ಮ್ಯಾನೇಜರ್ ಅವರು?
ಹೇಳ್ತಾರೆ ಸರ್, ಬರ್ತಾರೆ ಸರ್.
ನಿಮ್ಮ ಮ್ಯಾನೇಜರ್ ಕರೀರಿ ಸರ್ ಫಸ್ಟ್. ನಿಮ್ಮ ಮ್ಯಾನೇಜರ್ ಹೆಸರೇನು?
ಬಸವರಾಜ್.
ಬಸವರಾಜ್. ಏನು ಅವ್ರ ಹೆಸರೇನು? ಹುದ್ದೆ ಏನವ್ರದ್ದು?
AEO.
AEOನಾ?